ನಮಸ್ಕಾರ. ಸ್ವಯಂ ಚಿಕಿತ್ಸೆ ಅಂದ್ರೆ ಏನು? ನಮ್ಮನ್ನು ನಾವೇ ಸರಿಪಡಿಸ್ಕೊಳ್ಳೋದಾ ಅಥವಾ ನಮ್ಮೊಳಗಿನ ಅಸಲಿ ವ್ಯಕ್ತಿತ್ವವನ್ನ ಹುಡ್ಕೋದಾ? ಈ ಪ್ರಶ್ನೆಗೆ ಉತ್ತರ ಹುಡ್ಕೋಣ ಬನ್ನಿ. ಬ್ರಿಯಾನಾ ವೀಸ್ಟ್ ಅವರ ಆಲೋಚನೆಗಳನ್ನೇ ಆಧಾರವಾಗಿಟ್ಕೊಂಡು ಈ ರೂಪಾಂತರದ ಪಯಣವನ್ನ ಒಟ್ಟಿಗೆ ಶುರು ಮಾಡೋಣ. ನೋಡಿ, ಈ ಇಡೀ ಪಯಣದ ಕೇಂದ್ರ ಬಿಂದುನೇ ಈ ಒಂದು ಯೋಚನೆ. ಸ್ವಯಂ ಚಿಕಿತ್ಸೆ ಅಂದ್ರೆ ಏನೋ ಮುರಿದು ಹೋಗಿದೆ ಅದನ್ನ ಸರಿಪಡಿಸೋದಲ್ಲ, ಬದಲಿಗೆ ನಮ್ಮೊಳಗೆ ಅಡಗಿರೋ ನಿಜವಾದ ನಾವ್ಯಾರು ಅಂತ ಹೊರತೆಗೆಯೋದು. ಯೋಚನೆ ಮಾಡಿ, ಈ ಒಂದು ಸಣ್ಣ ಬದಲಾವಣೆ ನಮ್ಮ ಇಡೀ ದೃಷ್ಟಿಕೋನವನ್ನೇ ಚೇಂಜ್ ಮಾಡ್ಬೋದು ಅಲ್ವಾ? ಹಾಗಾದ್ರೆ ಈ ಪಯಣ ಶುರುವಾಗೋದು ಯಾವಾಗ? ಹೆಚ್ಚಾಗಿ ಜೀವನದಲ್ಲಿ ದೊಡ್ಡದಾಗಿ ಏನಾದ್ರೂ ಏರುಪೇರಾದಾಗ, ಏನಾದ್ರೂ ಅಡ್ಚಣೆಗಳು ಬಂದಾಗ. ಈ ನೋವಿನ ಘಟನೆಗಳೇ ನಿಜ ಹೇಳ್ಬೇಕಂದ್ರೆ ನಮಗೊಂದು ವೇಕಪ್ ಕಾಲ್ ಇದ್ದ ಹಾಗೆ. ನಮ್ಮನ್ನ ನಾವು ಹುಡುಕೊಳ್ಳೋ ಈ ಪಯಣಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಆಗ್ಬಿಡುತ್ತೆ. ಸರಿ, ಈ ಪಯಣದಲ್ಲಿ ಬರುವ ಮೊದಲ ಚಾಲೆಂಜ್ ಅಂದ್ರೆ ಬದಲಾವಣೆಯನ್ನ ಅಪ್ಪಿಕೊಳ್ಳೋದು. ಲೈಫ್ನಲ್ಲಿ ಬರುವ ಅನಿರೀಕ್ಷಿತ ತಿರುವುಗಳನ್ನ ಅಡ್ಡಿ ಆತಂಕ ಅಂತ ನೋಡೋ ಬದಲು ಅವುಗಳನ್ನ ನಮ್ಮನ್ನ ಸರಿಯಾದ ದಾರಿಗೆ ತರೋ ಗೈಡ್ಗಳ ತರ ನೋಡ್ಬೇಕು. ಅದೇ ಮುಖ್ಯ. ಇದನ್ನ ಅರ್ಥ ಮಾಡಿಕೊಳ್ಳೋಕೆ ಇಲ್ಲೊಂದು ರೂಪಕ ಇದೆ, ಕೇಳಿ. ಒಬ್ಬ ವ್ಯಕ್ತಿ ಹೈ ಡೈವಿಂಗ್ ಬೋರ್ಡ್ ತುದಿಯಲ್ಲಿ ನಿಂತಿದ್ದಾನೆ ಅಂತ ಅಂದ್ಕೊಳ್ಳಿ. ವರ್ಷಗಟ್ಲೆ ಆ ಸ್ವಿಮ್ಮಿಂಗ್ ಪೂಲ್ ಸುತ್ತ ಓಡಾಡ್ಕೊಂಡು, ಇಲ್ಲ, ನಾನು ಇರ್ಬೇಕಾಗಿರೋ ಜಾಗ ಇದೆ ಅಂತ ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಾನೆ. ಅಂದ್ರೆ ಬದಲಾವಣೆಗೆ ಅವಕಾಶ ಕಣ್ಣು ಮುಂದೆ ಇದ್ರೂ ಆ ಹಳೆ ಕಂಫರ್ಟ್ ಝೋನ್ನಲ್ಲೇ ಸಿಕ್ಕಾಕೊಳ್ಳೋ ಸ್ಥಿತಿ ಇದು. ಇನ್ನೊಂದು ಉದಾಹರಣೆ ನೋಡೋಣ. ಒಬ್ಬ ಹೈಕರ್, ಅಂದ್ರೆ ಪರ್ವತಾರೋಹಿ, ದಾರಿ ಮಧ್ಯೆ ಸಿಗೋ ಸುಂದರ ದೃಶ್ಯಗಳನ್ನ ಎಂಜಾಯ್ ಮಾಡೋದ್ ಬಿಟ್ಟು ಪದೇ ಪದೇ ಮ್ಯಾಪ್ ನೋಡ್ತಾ, ಅಯ್ಯೋ ನಾನು ಹೋಗ್ತಿರೋ ದಾರಿ ಸರಿನಾ ಅಂತ ಅನುಮಾನ ಪಡ್ತಾನೇ ಇರ್ತಾನೆ. ಅಂದ್ರೆ ದಾರಿ ಸರಿ ಇದೆಯೋ ಇಲ್ವೋ ಅನ್ನೋ ಚಿಂತೆಯಲ್ಲೇ ಇದ್ರೆ ಆ ಪ್ರಯಾಣದ ಮಜಾವನ್ನ ಅನುಭವಿಸೋಕೆ ಆಗಲ್ಲ. ನಾವು ಪ್ರೆಸೆಂಟ್ ಮೂಮೆಂಟ್ನಿಂದ ದೂರ ಆಗ್ತೀವಿ. ಮೂರನೇ ರೂಪಕ ಅಡಿಗೆಯದ್ದು. ರೆಸಿಪಿ ಬುಕ್ನಲ್ಲಿ ಹೇಳ್ದ ಹಾಗೆ ಅಕ್ಷರಶಃ ಪ್ರತಿಯೊಂದು ಸ್ಟೆಪ್ ಫಾಲೋ ಮಾಡಿ ಅಡಿಗೆ ಮಾಡಿದ್ರು ಕೊನೆ ತಿಂದಾಗ ಆ ಅಡಿಗೆ ಸಪ್ಪೆಯಾಗಿರುತ್ತೆ, ತೃಪ್ತಿನೇ ಕೊಡಲ್ಲ. ಅಂದ್ರೆ ಏನು? ಬರೀ ರೂಲ್ಸ್ ಫಾಲೋ ಮಾಡದೆ ಸಾಕಾಗಲ್ಲ, ನಮ್ಮ ಮನಸ್ಸು ಅದ್ರಲ್ಲಿರ್ಬೇಕು. ಇಷ್ಟಪಟ್ಟು ಮಾಡಿದಾಗ ಮಾತ್ರ ನಿಜವಾದ ಸಂತೃಪ್ತಿ ಸಿಗೋದು. ಹಾಗಾದ್ರೆ ಈ ಎರಡೂ ಸ್ಥಿತಿಗಳಿಗೆ ಇರೋ ವ್ಯತ್ಯಾಸ ಏನು? ನೋಡಿ, ತಪ್ಪು ದಾರಿ ಅಂದ್ರೆ ಸದಾ ಅನುಮಾನ, ಬರೇ ಮೈಲಿಗಲ್ಲುಗಳ ಮೇಲೆ ಫೋಕಸ್ ಮತ್ತೆ ಆತಂಕ. ಅದೇ ಸರಿಯಾದ ದಾರಿ ಅಂದ್ರೆ ಪಯಣವನ್ನ ಎಂಜಾಯ್ ಮಾಡೋದು, ಸುತ್ತಲಿನ ಸೌಂದರ್ಯವನ್ನ ಅನುಭವಿಸೋದು ಮತ್ತೆ ನಮ್ಮೊಳಗೆ ಒಂದ್ ರೀತಿಯ ಕನೆಕ್ಷನ್ ಫೀಲ್ ಆಗೋದು. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಏನಂದ್ರೆ, ದಾರಿ ಸರಿ ಇದೆಯೋ ಇಲ್ವೋ ಅನ್ನೋದನ್ನ ನಮ್ಮ ಸಾಧನೆಗಳು ಡಿಸೈಡ್ ಮಾಡಲ್ಲ. ಬದಲಿಗೆ ನಮ್ಮ ಒಳಗಿನ ಫೀಲಿಂಗ್, ನಮ್ಮ ಮನಸ್ಸು ಡಿಸೈಡ್ ಮಾಡುತ್ತೆ. ಸರಿ, ಇಷ್ಟೆಲ್ಲ ಆಯಿತು. ಆದ್ರೆ ಈ ಪಯಣದಲ್ಲಿ ನಮ್ಮನ್ನ ಮುಂದೆ ಹೋಗೋದಾಗೆ ತಡೆಯೋದು ಯಾವುದು? ನಮ್ಮನ್ನ ಕಟ್ಟಿಹಾಕೋ ಕೆಲವು ನಂಬಿಕೆಗಳಿವೆ. ಅಂತಹ 5 ಮುಖ್ಯವಾದ ನಂಬಿಕೆಗಳ ಬಗ್ಗೆ ಈಗ ಮಾತಾಡೋಣ.
ಹೌದು, ಸರಿಯಾಗಿ 5. ಇವು ನಮ್ಮನ್ನ ನಮಗೆ ಬೇಡದ ಒಂದು ಜೀವನಕ್ಕೆ ಅಂಟಿಕೊಳ್ಳುವ ಹಾಗೆ ಮಾಡುವ ಮೋಸದ ಚಿಂತನಾ ಮಾದರಿಗಳು. ಹಾಗಾದ್ರೆ ಆ 5 ನಂಬಿಕೆಗಳು ಯಾವುವು? ಮೊದಲನೇದು, ಜೀವನ ಅಂದ್ರೆ ಬರೀ ಒಳ್ಳೇದು ವರ್ಸಸ್ ಕೆಟ್ಟದು ಅನ್ನೋ ಆಟ ಅಂತ ಅನ್ಕೊಳ್ಳೋದು. ಎರಡನೇದು, ನಮಗಿಷ್ಟವಾಗೋ ಲೈಫ್ ಸಿಗ್ಬೇಕು ಅಂದ್ರೆ ನಮಗಿಷ್ಟ ಇಲ್ಲದ ವಿಷಯಗಳನ್ನ ಸಹ ಸಹಿಸ್ಕೊಳ್ಳೇಬೇಕು ಅನ್ನೋದು. ಮೂರನೇದು, ನಮ್ಮ ಸುತ್ತ ನಡೆಯೋ ಪ್ರತಿಯೊಂದು ಪ್ರಾಬ್ಲಮ್ಗೂ ನಾವೇ ಜವಾಬ್ದಾರು ಅಂತ ಅನ್ಕೊಳ್ಳೋದು. ನಾಲ್ಕನೇದು, ಖುಷಿಯಾಗಿರೋಕೆ ಸಕ್ಸೆಸ್ ಬೇಕೇ ಬೇಕು, ಪ್ರೀತಿ ಸಿಗೋಕೆ ಸೌಂದರ್ಯ ಇರ್ಲೇಬೇಕು ಅಂತ ನಂಬೋದು. ಇನ್ನು ಐದನೇದು, ನಮ್ಮ ಬೆಲೆ ಇರೋದೇ ಬೇರೆಯವರ ಅಭಿಪ್ರಾಯಗಳಲ್ಲಿ ಅಂತ ಭಾವಿಸೋದು. ಅಬ್ಬಾ, ಈ ನಂಬಿಕೆಗಳನ್ನ ಮೊದಲು ಗುರುತಿಸೋದೇ ಇದೆಯಲ್ಲ, ಅದೇ ಇವುಗಳಿಂದ ಹೊರಬರೋಕೆ ಮೊದಲ ಹೆಜ್ಜೆ. ಬನ್ನಿ, ಇದ್ರಲ್ಲಿ ಒಂದೆರಡು ನಂಬಿಕೆಗಳನ್ನ ಇನ್ನಷ್ಟು ಡೀಪಾಗಿ ನೋಡೋಣ. ಜೀವನ ಅಂದ್ರೆ ಒಬ್ರು ಗೆದ್ರೆ ಇನ್ನೊಬ್ರು ಸೋಲ್ಲೇಬೇಕು ಅಂತ ನಂಬಿದ್ರೆ ಏನಾಗತ್ತೆ? ನಮ್ಮನ್ನ ನಾವೇ ಒಂದು ಚೌಕಟ್ಟಿಗೆ ಹಾಕಿಕೊಂಡ ಹಾಗೆ ಆಗುತ್ತೆ. ನಮ್ಮ ಸಾಧ್ಯತೆಗಳನ್ನ ನಾವೇ ಕಡಿಮೆ ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಅಸ್ತಿತ್ವ ಇರೋದೇ ಬೇರೆಯವರ ಅಭಿಪ್ರಾಯಗಳಿಂದ ಅಂತ ಅಂದುಕೊಂಡ್ರೆ ಯಾವಾಗ್ಲೂ ಅವರ ನಿರೀಕ್ಷೆಗಳನ್ನ ಪೂರೈಸೋದ್ರಲ್ಲೇ ನಮ್ಮ ಲೈಫ್ ಕಳೆದು ಹೋಗುತ್ತೆ. ಅದರ ಬದಲು ನಮ್ಮದೇ ಆದ ದಾರಿಯಲ್ಲಿ ನಾವ್ಯಾರು ಅಂತ ಕಂಡುಹಿಡಿಬೇಕು. ಈ ಸ್ವಯಂ ಶೋಧನೆಯ ಪಯಣದಲ್ಲಿ ಕಲಿಯಲೇಬೇಕಾದ ಒಂದು ಇಂಪಾರ್ಟೆಂಟ್ ಸ್ಕಿಲ್ ಅಂದ್ರೆ ಲೆಟಿಂಗ್ ಗೋ, ಅಂದ್ರೆ ಹೋಗಲು ಬಿಡುವುದು. ಅನಗತ್ಯ ವಸ್ತುಗಳನ್ನ, ಭಾವನೆಗಳನ್ನ ಕೈಬಿಟ್ಟಾಗ ಯಾವುದೇ ಭಾರ ಇಲ್ಲದೆ ಹಗುರವಾಗಿ ಮುಂದೆ ಸಾಗಬಹುದು. ಈ ಹೋಗಲು ಬಿಡುವುದು ಅಂದ್ರೆ ಒಂದೇ ದಿನದಲ್ಲಿ ಆಗಿ ಹೋಗೋ ಮ್ಯಾಜಿಕ್ ಅಲ್ಲ. ಅದೊಂದು ಪ್ರಾಕ್ಟೀಸ್, ನಿಧಾನವಾಗಿ ದಿನದಿಂದ ದಿನಕ್ಕೆ ಬೆಳೆಸಿಕೊಳ್ಳಬೇಕಾದ ಒಂದು ಕಲೆ. ಇದನ್ನ ದೊಡ್ಡ ವಿಷಯಗಳಿಂದ ಶುರು ಮಾಡ್ಬೇಕಂತೇನಿಲ್ಲ, ಚಿಕ್ಕ ಚಿಕ್ಕ ವಿಷಯಗಳಿಂದಲೇ ಶುರು ಮಾಡಬಹುದು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಉದಾಹರಣೆ ಇದೆ. ಹಿಡಿವಿಟ್ಕೊಳ್ಳೋದು ಅಂದ್ರೆ ಹಳೆಯ, ಈಗ ಸೈಜ್ ಸರಿ ಹೊಂದದ ಬಟ್ಟೆಗಳಿಂದ ತುಂಬಿ ತುಳುಕುತ್ತಿರೋ ವಾರ್ಡ್ರೋಬ್ ಇದ್ದ ಹಾಗೆ. ಅಂದ್ರೆ ನಾವೀಗಿಲ್ಲದ, ದಾಟಿ ಬಂದಿರೋ ನಮ್ಮ ಹಳೇ ವರ್ಷನ್ಗೆ ಅಂಟ್ಕೊಂಡಿರೋದು. ಅದೇ ಹೋಗಲು ಬಿಡೋದು ಅಂದ್ರೆ ಆ ವಾರ್ಡ್ರೋಬ್ನ ಕ್ಲೀನ್ ಮಾಡಿ ಹೊಸ ಬಟ್ಟೆಗಳಿಗೆ ಜಾಗ ಮಾಡ್ಕೊಟ್ಟ ಹಾಗೆ, ನಾವು ಆಗಬೋತಿರೋ ಹೊಸ ವ್ಯಕ್ತಿಗೆ ಜಾಗ ಮಾಡ್ಕೊಡೋದು. ಇಲ್ಲೊಂದು ಅದ್ಭುತವಾದ ಮಾತಿದೆ: ನಾವು ನಿಜವಾಗಿ ಏನನ್ನೂ ಬಿಟ್ಟುಕೊಡುತ್ತಿಲ್ಲ, ಬದಲಿಗೆ ಈಗಾಗ್ಲೇ ಹೋಗಿರೋದನ್ನ ಒಪ್ಪಿಕೊಳ್ತಿದ್ದೇವೆ ಅಂತ. ಎಷ್ಟು ಸತ್ಯ ಅಲ್ವಾ? ಇದರರ್ಥ ನಾವು ಏನನ್ನೂ ಫೋರ್ಸ್ ಮಾಡಿ ಬಿಟ್ಟುಬಿಡ್ತಾ ಇಲ್ಲ, ಬದಲಿಗೆ ಓಕೆ, ಇದು ಈಗಾಗ್ಲೇ ಮುಗಿದು ಹೋಗಿದೆ ಅನ್ನೋ ರಿಯಾಲಿಟಿಯನ್ನ ಎಕ್ಸೆಪ್ಟ್ ಮಾಡ್ಕೊಳ್ತಾ ಇದೀವಿ ಅಷ್ಟೇ. ನಮ್ಮ ಗಮನ ಎಲ್ಲಿರುತ್ತೋ ನಮ್ಮ ಅಸ್ತಿತ್ವ ಅಲ್ಲೇ ಇರುತ್ತೆ. ಜೀವನ ಅನ್ನೋದು ಒಂದು ತೋಟ ಅಂತ ಅಂದ್ಕೊಂಡ್ರೆ ಅಲ್ಲಿ ಚೆನ್ನಾಗಿ ಬೆಳೆಯೋಕೆ ರೆಡಿ ಇರೋ ಗಿಡಗಳಿಗೆ ನೀರ್ ಹಾಕ್ಬೇಕು. ಅಂದ್ರೆ ನಮ್ಮ ಜೀವನಕ್ಕೆ ಪಾಸಿಟಿವಿಟಿ ತರೋ, ನಮ್ಮ ಬೆಳವಣಿಗೆಗೆ ಸಹಾಯ ಮಾಡೋ ಸಂಬಂಧಗಳಿಗೆ, ವಿಷಯಗಳಿಗೆ ನಾವು ಹೆಚ್ಚು ಗಮನ ಕೊಡ್ಬೇಕು. ಅದೇ ಮುಖ್ಯ. ಸರಿ, ಈಗ ಈ ಪಯಣದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಮ್ಮ ಇನ್ನರ್ ಕಂಪಾಸನ್ನ ಮತ್ತೆ ಹುಡುಕೊಳ್ಳೋದು. ಅಂದ್ರೆ ನಮ್ಮ ಒಳಗಿನ ದಾರಿದೀಪ, ನಮ್ಮ ಅಂತಸ್ಸಾಕ್ಷಿ. ಸಾಮಾನ್ಯವಾಗಿ ಸಮಾಜದ ನಿರೀಕ್ಷೆಗಳು, ರೂಲ್ಸ್ಗಳು ನಮ್ಮೊಳಗಿನ ಈ ಧ್ವನಿಯನ್ನ ಸೈಲೆಂಟ್ ಮಾಡ್ಬಿಟ್ಟಿರುತ್ತೆ.
ಇಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಬರುತ್ತೆ, ಅದೇನಂದ್ರೆ ಓವರ್ ಕರೆಕ್ಷನ್ ಸೈಕಲ್. ಹಾಗಂದ್ರೆ ಏನು? ಇದು ನಾನು ಅಷ್ಟು ಸರಿಯಿಲ್ಲ ಅಥವಾ ನಾನು ಸಾಲ್ದು ಅನ್ನೋ ಒಂದು ಆಳವಾದ ಭಾವನೆಯಿಂದ ಹುಟ್ಕೊಳ್ಳುತ್ತೆ. ಇದು ನಮ್ಮನ್ನು ನಾವೇ ನೋಯಿಸ್ಕೊಳ್ಳುವ ಒಂದು ರೀತಿ ವಿಷವರ್ತುಲ. ಓವರ್ ಕರೆಕ್ಷನ್ ಅಂದ್ರೆ ಏನೂ ಆಗ್ದ ಸರಿಯಾಗಿರೋದನ್ನೇ ಸರಿಪಡಿಸೋಕ್ ಹೋಗೋದು. ಜೀವನದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಏನೋ ಒಂದು ತಪ್ಪು ಇದೆ ಅಂತ ಭಾವಿಸೋದು. ಬೇರೆಯವರಿಂದ ವ್ಯಾಲಿಡೇಷನ್ ಸಿಗ್ಲಿ ಅಂತ ನಿರಂತರವಾಗಿ ಪ್ರಯತ್ನ ಪಡ್ತಾ ಇರೋದು. ಇದರಿಂದ ಕೊನೆಗೆ ಆಗೋದು ಬರೀ ಸುಸ್ತು, ಬರ್ನ್ಔಟ್. ಇದು ನಮ್ಮನ್ನ ನಮ್ಮ ಹಾಗೆ ಬದುಕೋಕೆ ಬಿಡೋದೇ ಇಲ್ಲ. ಹಾಗಾದ್ರೆ ಈ ಚಕ್ರದಿಂದ ಹೊರಗ್ ಬಂದು ನಮ್ಮ ಇನ್ನರ್ ಕಂಪಾಸ್ ಜೊತೆ ಮತ್ತೆ ಕನೆಕ್ಟ್ ಆಗೋದು ಹೇಗೆ? ಕೆಲವು ಸಿಂಪಲ್ ಸ್ಟೆಪ್ಸ್ ಇವೆ. ಮೊದಲನೇದು, ಸಣ್ಣ ಸಣ್ಣ ವಿಷಯಗಳಲ್ಲಿ ಪ್ರಾಮಾಣಿಕವಾಗಿ ಅಭಿಪ್ರಾಯ ರೂಪಿಸ್ಕೊಳ್ಳಿ. ಒಂದು ಊಟ, ಒಂದು ಸಿನಿಮಾ, ಒಂದು ಹಾಡು ನಿಜವಾಗ್ಲೂ ಇಷ್ಟವಾಯ್ತಾ ಇಲ್ವಾ? ಎರಡನೇದು, ದೇಹದ ಅಗತ್ಯತೆಗಳನ್ನ ಗಮನಿಸಿ. ಹಸಿವು, ಬಾಯಾರಿಕೆ, ಸುಸ್ತು ಇವುಗಳನ್ನ ನಿರ್ಲಕ್ಷಿಸಬೇಡಿ. ಮೂರನೇದು, ಬೇರೆಯವರನ್ನ ಅವರು ಹೇಗಿದ್ದಾರೋ ಹಾಗೆ ಒಪ್ಕೊಳ್ಳಿ. ಆಗ ನಮ್ಮನ್ನ ನಾವು ಒಪ್ಕೊಳ್ಳೋದು ಸುಲಭ ಆಗುತ್ತೆ. ಕೊನೆಯದಾಗಿ, ಬೇರೆಯವರ ಟೀಕೆಗಳನ್ನ ಪರ್ಸ್ನಲ್ ಆಗಿ ತಗೋಬೇಡಿ. ಅದು ಅವರ ಯೋಚನೆ, ನಮ್ಮ ಸತ್ಯ ಅಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಕೊನೆಯಲ್ಲಿ ಈ ಒಂದು ಮಾತು ಎಲ್ಲವನ್ನೂ ಹೇಳ್ಬಿಡುತ್ತೆ. ಒಬ್ರು ತಮ್ಮನ್ನು ತಾವು ಇರುವಂತೆಯೇ ಒಪ್ಪಿಕೊಂಡಾಗ ಮ್ಯಾಜಿಕ್ ಶುರುವಾಗುತ್ತೆ. ಆಗ ಮಾತ್ರ ಅವರು ಏನಾಗಬೇಕೆಂದು ಅನ್ಕೊಂಡಿರ್ತಾರೋ ಅದೆಲ್ಲವೂ ಆಗಲು ಸಾಧ್ಯವಾಗುತ್ತದೆ. ಅಂದ್ರೆ ನಮ್ಮನ್ನ ನಾವು ಸಂಪೂರ್ಣವಾಗಿ ಎಕ್ಸೆಪ್ಟ್ ಮಾಡ್ಕೊಳ್ಳೋದೇ ನಿಜವಾದ ಟ್ರಾನ್ಸ್ಫಾರ್ಮೇಷನ್ಗೆ ಮೊದಲ ಹೆಜ್ಜೆ. ಹಾಗಾದ್ರೆ ಈ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಒಬ್ಬ ವ್ಯಕ್ತಿ ತನ್ನನ್ನು ತಾನು ಸಂಪೂರ್ಣವಾಗಿ ಒಪ್ಪಿಕೊಂಡ ಮೇಲೆ ಆ ವ್ಯಕ್ತಿ ಏನಾಗಬಹುದು? ಈ ಸ್ವಯಂ ಚಿಕಿತ್ಸೆ ಮತ್ತು ಸ್ವಯಂ ಸ್ವೀಕಾರದ ಪಯಣದ ನಂತರ ತೆರೆದುಕೊಳ್ಳುವ ಆ ಅಪಾರ ಸಾಧ್ಯತೆಗಳ ಬಗ್ಗೆ ಯೋಚಿಸ್ತಾ ಇರಿ.